ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ. Siddaramaiah ನೀ ನೋಡಬಾರದೆ. ಯಾಕಪ್ಪ Siddaramaiah ಮುಖವೆಲ್ಲ ಸಪ್ಪಿಗೆ, ನಿಮ್ಮ ನೋಡಿದವರೆಲ್ಲ ನೇರುತ್ತಾರೆ. Siddaramaiah ನಾ ನಿನ್ನ ನಂಬಿದೆ, Siddaramaiah ನಾ ನಿನ್ನ ನಂಬಿದೆ, ಈ ಜಗವೆಲ್ಲ ನಿನ್ನ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ. Siddaramaiah ನೀ ನೋಡಬಾರದೆ. ಆಸೆ ನಮಗಿಲ್ಲ, ಈ ಆಸೆ ನಮಗಿಲ್ಲ, ನೆರಳಾಸೆ ನಮಗೆ ಮಾಡಲೆ. Siddaramaiah ನಾ ನಿನ್ನ ನಂಬಿದೆ, ನೆರಳಾಸೆ ನಮಗೆ ಮೊದಲಿಲ್ಲ Siddaramaiah, ನಿಮ್ಮ ಆಸೆ ನಮಗೆ ಅನುಗಾಲ. Siddaramaiah ನಾ ನಿನ್ನ ನಂಬಿದೆ, Siddaramaiah ನಾ ನಿನ್ನ ನಂಬಿದೆ, ಈ ಮನವೆಲ್ಲ ಬಾಳ ನಂಬಿದೆ, ಈ ಜಗವೆಲ್ಲ ನಿನ್ನ ನಂಬಿದೆ. Siddaramaiah ನೀ ನೋಡಬಾರದೆ. ಮೈಸೂರು ಗುಡಿಯಲ್ಲಿ ಏನಯ್ಯ ಈ ಭೋಗ, ಮೈಸೂರು ಪೇಟೆಯಲ್ಲಿ ಏನಯ್ಯ ಈ ಭೋಗ, Siddaramaiahನ ಶಿವ ಪೂಜಾ ಮಾಡುವಾಗ Siddaramaiah ನಿನ್ನ ನಂಬಿದೆ. Siddaramaiahನ ಶಿವ ಪೂಜೆ ಮಾಡುವಾಗ ಬೆಳ್ಳಿಯ ಗಂಟ ದಾಣಿರಂದು Siddaramaiah ನಿನ್ನ ನಂಬಿದೆ, Siddaramaiah ನಿನ್ನ ನಂಬಿದೆ, ಈ ಜಗವೆಲ್ಲ ನಿಮ್ಮ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ. Siddaramaiah ನೀ ನೋಡಬಾರದೆ. ಬೆಟ್ಟಕ್ಕೆ ಬಿದುರಾಸೆ, ಬಿದಿರಿಗೆ ಮಲೆಯಾಸೆ, ಎಳೆಯ ಪೈರಿಗೆ ಮಾಳೆಯಾಸೆ, Siddaramaiah ನಿನ್ನ ನಂಬಿದೆ. ಎಳೆಯ ಪೈರಿಗೆ ಮಳೆಯಾಸೆ Siddaramaiah, ನಿಮ್ಮ ಆಸೆ ನಮಗೆ ಅನುಗಾಲ. Siddaramaiah ನಿನ್ನ ನಂಬಿದೆ, Siddaramaiah ನಿನ್ನ ನಂಬಿದೆ, ಈ ಜಗವೆಲ್ಲ ನಿಮ್ಮ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ. Siddaramaiah ನೀ ನೋಡಬಾರದೆ. ಅಲ್ಲಿ ಇಲ್ಲಿ ತಿರುಗಿದ್ದೆ, ಅವರಿವರ ಕೇಳಿದ್ದೆ, ಇಲ್ಲೇ ಇದ್ದಪ್ಪ Siddaramaiah, Siddaramaiah ನಿನ್ನ ನಂಬಿದೆ. ಇಲ್ಲೇ ಇದ್ದವ್ವ ಗುರುಗಳು Siddaramaiah, ನಮ್ Siddaramaiahನ ಕೇಳಿ ತಿಳ್ಕೊಂಡೆ, Siddaramaiah ನಿನ್ನ ನಂಬಿದೆ, Siddaramaiah ನಿನ್ನ ನಂಬಿದೆ, ಈ ಜಗವೆಲ್ಲ ನಿಮ್ಮ ನೋಡಿ ನಂಬಿದೆ, ಈ ಮನವೆಲ್ಲ ಬಾಳ ನೊಂದಿದೆ.
ಅನ್ನದ ರಾಮಯ್ಯ ಚಿನ್ನದ ರಾಮಯ್ಯ.
Siddaramaiah ನೀ ನೋಡಬಾರದೆ.
ಅನ್ನದ ರಾಮಯ್ಯ.
ಅನ್ನದ Siddaramaiah.